ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಸಾರ್ವಜನಿಕ ಸುರಕ್ಷತೆ, ಸಾಮಾಜಿಕ ಶಾಂತಿ ಹಾಗೂ ಸಮಾಜದ ಭದ್ರತೆಗೆ ಧಕ್ಕೆ ತರುವ ಯಾವುದೇ ರೀತಿಯ ಅಪರಾಧಗಳನ್ನು ಕಟ್ಟುನಿಟ್ಟಾಗಿ ತಡೆಗಟ್ಟಬೇಕು. ಅಪರಾಧಗಳಲ್ಲಿ ಭಾಗಿಯಾಗುವವರನ್ನು ತಕ್ಷಣ ಬಂಧಿಸಿ ಕಾನೂನುಬದ್ಧವಾಗಿ ಶಿಕ್ಷೆಗೆ ಒಳಪಡಿಸಬೇಕು ಹಾಗೂ ನಾಕಬಂದಿಯಲ್ಲಿ ಚೆಕ್ಪೋಸ್ಟ್ ರಚಿಸಿ ತಾಲೂಕಿನ ಒಳಗೆ ಬರುವ, ಹೊರಗೆ ಹೋಗುವ ವಾಹನಗಳನ್ನು ಕಡ್ಡಾಯವಾಗಿ ಪರಿಶೀಲನೆ ಮಾಡಬೇಕು. ಇನ್ನು ಮುಂದೆ ಯಾವುದೇ ಅಹಿತಕರ ಘಟನೆಗಳು ನಡೆಯದಂತೆ ಎಲ್ಲ ಸಮಯದಲ್ಲೂ ಕಠಿಣ ಹಾಗೂ ಪರಿಣಾಮಕಾರಿ ಕ್ರಮಗಳನ್ನು ಕೈಗೊಳ್ಳುವಂತೆ ಅಧಿಕಾರಿಗಳಿಗೆ ಸ್ಪಷ್ಟ ನಿರ್ದೇಶನ ನೀಡಿದರು.
ಏನು ಕಳೆದ ಎರಡು ತಿಂಗಳಿಂದ ಕೂಡ ನಮ್ಮ ಕ್ಷೇತ್ರದಲ್ಲಿ, ನಮ್ಮ ತಾಲೂಕು, ವಿಶೇಷವಾಗಿ ನಮ್ಮ ಪಟ್ಟಣ ಪ್ರದೇಶದಲ್ಲಿ ಅನೇಕ ಚಟುವಟಿಕೆಗಳು, ಇಲ್ಲಿ ನಮಗೆ ಕಳ್ಳತನದ ಪ್ರಕ್ರಿಯೆಗಳು, ಹೌಸ್ ಬ್ರೇಕ್ ಥೆಫ್ಟ್ ಇದು ಸಾಕಷ್ಟು ನಮಗೆ ಜಾಸ್ತಿಯಾಗಿ ಕಾಣಿಸ್ತಾ ಇರುವಂಥದ್ದು. ಜೊತೆಗೆ ವೆಹಿಕಲ್ ಥೆಫ್ಟ್ ಕೂಡ ಸಾಕಷ್ಟು ನಮ್ಮಲ್ಲಿ ಕಾಣಿಸ್ತಾ ಇದೆ. ಎಲ್ಲ ಬಂಧು ಮಿತ್ರರು, ನಮ್ಮ ನಾಗರಿಕರು ನಮಗೆ ಹಲವಾರು ಬಾರಿ ಮನವರಿಕೆಯನ್ನು ಮಾಡಿಕೊಟ್ಟಿದ್ದಾರೆ. ಈ ವಿಚಾರದ ಬಗ್ಗೆ ತಾವು ಪ್ರತ್ಯೇಕವಾಗಿ ಪೊಲೀಸ್ ಅಧಿಕಾರಿಗಳ ನೇತೃತ್ವದಲ್ಲಿ ತಾವು ಒಂದು ಚರ್ಚೆಯನ್ನು ಮಾಡಿ, ಒಂದು ಸಭೆಯನ್ನು ಮಾಡಿ ಇದಕ್ಕೆ ತೆರೆಯನ್ನು ಎಳಿಬೇಕು, ತಾವು ಕಠಿಣವಾಗಿ ಕ್ರಮವನ್ನು ತಗೊಂಡು ಇದಕ್ಕೆ ಅಂತ್ಯ ಆಡಬೇಕು ಅನ್ನೋದ್ರ ಬಗ್ಗೆ ಸಾಕಷ್ಟು ನಮ್ಮ ಬಂಧು ಮಿತ್ರರು, ನಮ್ಮ ಕ್ಷೇತ್ರದ ಜನತೆ ಈ ಒಂದು ವಿಚಾರದ ಬಗ್ಗೆ ಪ್ರಸ್ತಾಪ ಮಾಡಿದ ನಂತರ ನಾನು ನಮ್ಮ ಎಸ್ ಪಿ ಸರ್ ಹತ್ರ ಮಾತನಾಡಿದೆ. ಮಾತನಾಡಿದ ಮೇಲೆ ಅವರು ಪ್ರತ್ಯೇಕವಾಗಿ ನಾನೇ ಬರ್ತೀನಿ, ನಾನೇ ತಾಲೂಕು ಆಫೀಸ್ನಲ್ಲಿ ನಾನೇ ಸಭೆಯನ್ನು ತೆಗೆದುಕೊಂಡು ಇದಕ್ಕೆ ನಮ್ಮ ತಾಲೂಕಿನ ಎಲ್ಲ ಪೊಲೀಸ್ ಅಧಿಕಾರಿಗಳಿಗೂ ಕೂಡ ನಾನು ಸೂಚನೆಯನ್ನು ಕೊಟ್ಟು ಇದಕ್ಕೆ ಅಂತ್ಯವನ್ನು ನಾವು ಆಡ್ತೇವೆ ಅನ್ನೋದ್ರ ಬಗ್ಗೆ ಅವರು ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಅದರಂತೆ ಇವತ್ತು ಅವರು ನಮ್ಮ ಸಭೆಗೆ ಇವತ್ತು ಬಂದು ಸಭೆಯನ್ನು ನಡೆಸ್ಕೊಡ್ತಾ ಇದ್ದಾರೆ. ಈ ಒಂದು ಸಭೆಯಲ್ಲಿ ನಾವು ಹಿಂದಿನ ಡೇಟಾ, ಕಳೆದ ಎರಡು ಮೂರು ವರ್ಷಗಳಿಂದ ಏನು ಥೆಫ್ಟ್ಗಳು ನಡೆದಿದೆ, ಜೊತೆಗೆ ಏನು ಕ್ರೈಮ್ ನಡೆದಿದೆ, ಅದರ ಡೇಟಾ ಕಂಪ್ಯಾರಿಸನನ್ನು ಮಾಡಿ ಯಾವ ರೀತಿಯಾದಂತಹ ಇನ್ಕ್ರೀಸ್ ಆಗಿದೆ ಅನ್ನೋದ್ರ ಬಗ್ಗೆ ಕೂಡ ನಾವು ಇವತ್ತು ಚರ್ಚೆಯನ್ನು ಮಾಡ್ತೇವೆ. ಇದಕ್ಕೆ ಏನು ಸ್ಟೆಪ್ಸನ್ನು ತೊಗೊಬೇಕಾಗ್ತದೆ, ಇದು ನಮ್ಮಲ್ಲಿಯೇ ಏನಾದ್ರು ಫಾಲ್ಟ್ ಇದೆಯಾ ಅಥವಾ ನಮ್ಮಲ್ಲಿ ಏನಾದ್ರು ಬೇರೆ ರೀತಿಯಾದಂಥ ವಾತಾವರಣ ಕ್ರಿಯೇಟ್ ಮಾಡಲಿಕ್ಕೆ ಎಕ್ಸ್ಟರ್ನಲ್ ಆಗಿ ಏನಾದ್ರು ಪ್ರಯತ್ನ ಪಡ್ತೀರಾ ಅನ್ನೋದ್ರ ಬಗ್ಗೆ ಇಲ್ಲಿ ಚರ್ಚೆಯನ್ನು ಇವತ್ತು ಮಾಡಲಾಗ್ತದೆ. ಆನಂತರ ನಾವು ಕೂಡ ನಮ್ಮ ಸರ್ಕಲ್ ಇನ್ಸ್ಪೆಕ್ಟರ್ಸ್ ಇದ್ದಾರೆ, ಅವರಿಗೆ ಸೂಚನೆಗಳನ್ನು, ಹಲವಾರು ಸೂಚನೆಗಳು ನೀಡಬೇಕಾಗ್ತದೆ. ಏಕೆಂತಂದರೆ ಇವತ್ತು ನಮ್ಮ ತಾಲೂಕಿನಲ್ಲಿ, ನಮ್ಮ ಪಟ್ಟಣದಲ್ಲಿ ದಿನನಿತ್ಯ ಒಂದಕ್ಕೊಂದು ಈ ರೀತಿಯಾದಂಥ ಇನ್ಸಿಡೆಂಟ್ಸು ರಿಪೋರ್ಟ್ ಆಗ್ತದೆ ಅಂತಂದರೆ ಇದಕ್ಕೆ ಹಲವಾರು ಕಾರಣಗಳಿರ್ತದೆ.
ಅದರಿಂದ ನಾವು ನಮ್ಮ ಸ್ಟೇಷನ್ಗಳನ್ನು ನಾವು ಭದ್ರವನ್ನು ಮಾಡ್ಕೊಬೇಕಾಗ್ತದೆ ಮೊದಲನೇದಾಗಿ. ಏಕೆಂದರೆ ಸಾಕಷ್ಟು ಇನ್ಫಾರ್ಮೇಷನ್ನು ಅಲ್ಲಿಂದನೇ ಲೀಕ್ ಆಗುವಂಥದ್ದು ಹಿಂದೆ ಕೂಡ ನಾವು ನೋಡಿದ್ದೇವೆ. ಇಂಥ ಹಲವಾರು ವಿಚಾರಗಳಿದೆ, ಆಂತರಿಕವಾಗಿ ಚರ್ಚೆಯನ್ನು ಮಾಡುವಂಥ ವಿಚಾರಗಳು ಹಲವಾರು ವಿಚಾರಗಳಿದೆ. ಅದರಿಂದ ನಾನು ನಮ್ಮ ಮಾಧ್ಯಮ ಮಿತ್ರರು ತಾವೆಲ್ಲರೂ ಕೂಡ ಇದ್ದೀರಾ, ನಾನು ತಮಗೂ ಕೂಡ ವಿನಂತಿಯನ್ನು ಮಾಡ್ತೇನೆ, ದಯಮಾಡಿ ಅಂಥ ವಿಚಾರಗಳು ಚರ್ಚೆಗೆ ಬಂದಾಗ ನಾವು ಗೌಪ್ಯವಾಗಿ ಅಂಥ ವಿಚಾರಗಳನ್ನ ಮಾಡೋಕ್ಕಾಗ್ತದೆ. ಯಾಕಂದರೆ ಇದು ಒಂದು ಏನು ನಮ್ಮ ತಾಲೂಕಿನ ಸೆಕ್ಯೂರಿಟಿಗೆ ಸಂಬಂಧಪಟ್ಟಂಥ ವಿಚಾರಗಳಿರ್ತದೆ. ಅಂಥ ವಿಚಾರಗಳು ಬಂದಾಗ ದಯಮಾಡಿ ತಾವು ಕೂಡ ನಮಗೆ ಸಹಕಾರವನ್ನು ಕೊಡಬೇಕು. ತದನಂತರ ನಾವು ತಮಗೆ ಎಸ್ ಪಿ ಸಾಹೇಬರು ತಮಗೆ ಬ್ರೀಫನ್ನು ಇನ್ ಡೀಟೇಲು ಯಾವ ಏನು ಕ್ರಮವನ್ನು ತೊಗೊಳ್ತಾ ಇದ್ದೇವೆ, ಏನು ಕ್ರಮವನ್ನು ತಗೊಂಡು ಈ ಒಂದು ಸಮಸ್ಯೆಯನ್ನು ಬಗೆಹರಿಸಲಿಕ್ಕೆ, ಈ ಒಂದು ಏನು ಥೆಫ್ಟ್ಗಳಾಗಿರ್ಬೋದು, ಇನ್ನಿತರ ಕ್ರೈಮ್ಗಳಾಗಿರ್ಬೋದು, ಇದಕ್ಕೆ ನಾವು ಅಂತ್ಯವನ್ನು ಹಾಡಲಿಕ್ಕೆ ಏನು ಕ್ರಮವನ್ನು ತೊಗೊಳ್ತೇವೆ ಅನ್ನೋದ್ರ ಬಗ್ಗೆ ಅವರು ತಮಗೆ ವಿವರವಾಗಿ ಬ್ರೀಫನ್ನು ಈ ಒಂದು ಸಭೆಯ ನಂತರ ಅವರು ಮಾಡ್ತಾರೆ. ಅದರಿಂದ ದಯಮಾಡಿ ತಾವು ಈಗ ತಮಗೂ ಕೂಡ ಇವತ್ತು ಆಹ್ವಾನ ನೀಡಿದ್ದೆ, ನಾವೆಲ್ಲರೂ ಕೂಡ ನೀವು ನಿಮಗೂ ಕೂಡ ದಿನನಿತ್ಯ ತಾವು ಟೌನಲ್ಲಿ ಇರೋದ್ರಿಂದ ತಾವು ಕೂಡ ಏನಾದ್ರು ಸಮಸ್ಯೆಗಳು ತಾವು ಎದುರಾದಲ್ಲಿ ತಾವು ಕೂಡ ತಮ್ಗೆ ಗೊತ್ತಿರ್ತದೆ, ಅಂಥ ಸಮಸ್ಯೆಗಳನ್ನ ದಯಮಾಡಿ ಇವಾಗ ಹೇಳಿ. ಇವಾಗ ಹೇಳಿದ ನಂತರ ನಾವು ಸಭೆಯನ್ನು ಮುಂದುವರಿಸ್ಕೊಂಡು ಹೋಗ್ತೇವೆ. ಆ ನಂತರ ಮತ್ತೊಮ್ಮೆ ತಮಗೆ ಸಭೆಯ ನಂತರ ಬ್ರೀಫನ್ನು ಎಸ್ ಪಿ ಸಾಹೇಬರು ನಾವು ಸೇರಿ ಮಾಡ್ತೇವೆ ಅಂತ ತಮಗೆ ಇವತ್ತು ತಿಳಿಸ್ಲಿಕ್ಕೆ ನಾನು ಬಯಸ್ತೇನೆ.
ಸರ್, ನಾನು ಈ ಸಭೆಯ ವಿಚಾರವಾಗಿ ಒಂದು ಮೂರು ಅಂಶಗಳನ್ನ ನಾನು ಹೇಳೋಕೆ ಇಷ್ಟಪಡ್ತೀನಿ. ಮೊದಲನೇದು, ಈ ಹಿಂದೆ ಇದ್ದಂಥ ಕಾರಣ ಏನಂತಂದರೆ ಒಂದು ಸಂಪರ್ಕದ ಕೊರತೆ. ಇದು ಹಿಂದೆ ಇರಲಿಲ್ಲ. ಇವತ್ತಿಗೂ ಸರ್ ಕೆಲವರು sub inspector Mohan Kumar, A K Suresh ಮತ್ತು ಈಗ ಏನಾಗಿದೆ, ಪಾಪ ಒಬ್ಬರನ್ನೇ ಕಳಿಸ್ತಾ ಇದ್ದಾರೆ. ಬಟ್ ಈಗ ಈ ದರೋಡೆಯವರು, ಈ ಕ್ರೈಮ್ ಮಾಡೋರಿಗೆ ಯಾವುದೇ ಕಾನೂನು ನಿಯಮ ಏನೂ ಇಲ್ಲ. ಅವ್ರು ಏನು ಬೇಕಾದ್ರೂ ಉಪಯೋಗಿಸ್ಬೋದು ಅವರು. ಅಂದರೆ ಸರ್, ಅವರು ಒಂದು ಚಾಕು.
ಅಟೆಂಪ್ಟ್ ಆಗಿದೆ ಅಂತ ಅಟೆಂಪ್ಟ್ ಅಲ್ಲ, ಅವನು ತಪ್ಪಿಸ್ಕೊಂಡು ಹೋಗಿ ಹೋಗಿ ಅಲ್ಲಿ ಸಿಕ್ಕಾಕೊಂಡಿದ್ದಾನೆ ಅವನು.
ಗೊತ್ತದು.
ಅವನ ಎಂಪ್ಲಾಯಿ ಸರ್, ಎರಡು ಟೂ ಇಯರ್ಸ್ ಎಂಪ್ಲಾಯಿ ಅವನು.
ಬಟ್ ಎನಿವೇ ಬಟ್ ಎನಿವೇ ಅದೊಂದು ಸೆಕ್ಯೂರ್ ಆಯಿತು. ಅದೊಂದು ಬಿಟ್ಟರೆ ಯಾವ ಪ್ರಕರಣದಲ್ಲೂ ಒಬ್ಬರನ್ನು ಸೆಕ್ಯೂರ್ ಮಾಡಿಲ್ಲ. ನಾನು ಹೇಳ್ತಿರೋದು ಇಂಟೆಲಿಜೆನ್ಸ್ ನಿಮಗೆ ಮಾಹಿತಿ ಕೊಡ್ತಾರೋ, ನಮ್ಮ ಲೋಕಲ್ ಕಾರ್ಯಕರ್ತರು ನಮಗೆ ಲೋಕಲಲ್ಲಿ ಇಂತಿಂಥ ವಿಚಾರಗಳು ಆಗಿರಬಹುದು ಅನ್ನೋದ್ರ ಬಗ್ಗೆ ನಮಗೆ ಮಾಹಿತಿಯನ್ನು ಅವರು ಕೊಡ್ತಾರೆ. ಅದನ್ನು ಮೀಟಿಂಗಲ್ಲಿ ಸ್ಪೆಸಿಫಿಕ್ ಹಂಚ್ಕೊತೀನಿ ನಿಮ್ಮ ಹತ್ರ. ಆದರೆ ನನಗೆ ಬಂದಿರೋ ಮಾಹಿತಿ ಪ್ರಕಾರ ನಿಮ್ಮಲ್ಲೇ ಇರೋ ಸ್ಟಾಫ್ ನಿಮ್ಮಲ್ಲೇ ಇರೋ ಸ್ಟಾಫು ಕೊಲೂಡಾಗಿ ಈ ರೀತಿ ಆ್ಯಕ್ಟಿವಿಟೀಸು ವ್ಯಾಪಕವಾಗಿ ಆಗಲಿಕ್ಕೆ ಇದು ಕಾರಣ ಆಗ್ತಿದೆ ಅನ್ನೋದ್ರ ಬಗ್ಗೆ ನಮಗೆ ಮಾಹಿತಿ ಕೊಡ್ತಾ ಇದ್ದಾರೆ. ಇದು ತುಂಬ ನೋವಿನ ಸಂಗತಿ.
ನೂರಕ್ಕೆ ನೂರು ಸತ್ಯ ಸರ್ ಇದು.
ಇದು ನೋವಿಂದ ದಯಮಾಡಿ ನೋಡಿ, ನಾನು ಹೇಳ್ತೀನಿ, ನನಗೆ ನನಗಂತೂ ಸಾಕಷ್ಟು ನನಗೆ ನೋವಿದೆ ಈ ವಿಚಾರದಲ್ಲಿ. ಯಾಕೆಂತಂದರೆ ಯಾವತ್ತೂ ಕೂಡ ಈ ರೀತಿ ಆಗಿರಲಿಲ್ಲ. ಇದೇ ಈಗ ಎರಡೂವರೆ ವರ್ಷದಲ್ಲಿ ಯಾವತ್ತೂ ಕೂಡ ಇಂಥ ಇನ್ಸಿಡೆಂಟ್ಸು ಸರಣಿ ಪ್ರಕರಣಗಳು ಯಾವತ್ತೂ ಆಗಿರಲಿಲ್ಲ. ಅಫ್ಕೋರ್ಸ್ ಬೇರೆ ಬೇರೆ ತಾಲೂಕಿನಲ್ಲಿ ಆಗ್ತಾ ಇರ್ತದೆ, ನಿರಂತರ ಆಗ್ತಾ ಇದ್ರೆ ಇಲ್ಲಿ ಪೆಟ್ಟಿ ಒಫೆನ್ಸಸ್ ಇದ್ದರೂ ಕೂಡ ನಿರಂತರವಾಗಿ ನಡ್ಕೊಂಡು ಹೋಗ್ತಾ ಇರೋಂಥದ್ದು ತುಂಬ ನೋವಿನ ಸಂಗತಿ. ಇದಕ್ಕೆ ಎಸ್ ಪಿ ಸಾಹೇಬ್ ಇದ್ದಾರೆ, ದಯಮಾಡಿ ನೀವು ಇವತ್ತು you have to take stern action sir. ಯಾಕೆಂತಂದರೆ we can't let them go. ಈಗ ಏನೇ ಯಾರ ಯಾರದೇ ಇರಲಿ, ಯಾರದೇ ಲೂಪ್ ಹೋಲ್ ಇರಲಿ, ಯಾರದೇ ಇದು ನಿಮ್ಮ ಡೈರೆಕ್ಷನ್ ಡ್ಯೂಟಿ ಅಂತ ನೀವೇನು ಹೇಳ್ತೀವಿ, ಯಾರದೇ ಇರಲಿ, ನೀವು ಕ್ರಮವನ್ನು ತಗೊಬೇಕಾಗ್ತದೆ. I get to more specifically, ನನಗೆ ಮಾಹಿತಿ ಇದೆ ಆ ವಿಚಾರದ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ. ನೀವು ತನಿಖೆ ಮಾಡಿ, ತನಿಖೆ ಮಾಡಿ ನೀವು ಯಾರ ಮೇಲೆ ಕ್ರಮ ತಗೋಬೇಕು ನೀವು ತಗೊಬೇಕಾಗ್ತದೆ. ಯಾಕೆಂತಂದರೆ ಇದು ಇವತ್ತು ತಾವು ಬಂದಿದ್ದೀರಾ, ಇವತ್ತಿಂದನೇ ಇದು ತೆರೆ ಎಳೆಯೋ ಕೆಲಸ ಆಗಬೇಕು. ಮತ್ತೆ ಇನ್ನೊಂದು ಇನ್ಸಿಡೆಂಟು ಈ ರೀತಿ ನಮ್ಮ ತಾಲೂಕಿನಲ್ಲಿ ಆಯಿತು ಅಂತಂದರೆ, ನಾನು ಸ್ವತಃ ನಮ್ಮ ಮುಖ್ಯಮಂತ್ರಿಗೆ, ಇದು ಮುಖ್ಯಮಂತ್ರಿಗಳ ಜಿಲ್ಲೆ, ಮುಖ್ಯಮಂತ್ರಿಗಳ ಕ್ಷೇತ್ರ, ಅವ್ರಿಗೂ ತಾಲೂಕು ಸೇರ್ತದೆ. ನನಗೆ ಅರವತ್ತು ಪರ್ಸೆಂಟ್ ಬಂದರೆ ಅವ್ರಿಗೂ ಕೂಡ ನಲ್ವತ್ತು ಪರ್ಸೆಂಟು ಈ ತಾಲೂಕು ಸೇರ್ತದೆ. ಅದರಿಂದ ನಮಗೂ ಕೂಡ ಜವಾಬ್ದಾರಿ ಇದೆ. ನಾವು ಸ್ವತಃವಾಗಿ ನಾನೇ ಹೋಮ್ ಮಿನಿಸ್ಟರ್ ಹತ್ರ ಮಾತನಾಡಿ ಇದಕ್ಕೆ ನಾನು ನಾಂದಿಯನ್ನು ಆಡಬೇಕಾಗ್ತದೆ. One more incident one more incident of any house break theft or any such crime ನಮ್ಮ ತಾಲೂಕಿನಲ್ಲಿ ಆಯಿತು, ನಮ್ಮ ಜಿಲ್ಲೆಯಲ್ಲಿ, ನಮ್ಮ ಪಟ್ಟಣ ಪ್ರದೇಶದಲ್ಲಿ ಆಯಿತು ಅಂತಂದರೆ I have to personally take it up with the home minister. ಇದು ನನ್ನ ಒಂದು ಅಭಿಪ್ರಾಯ, ನನ್ನ ಒಂದು ತಮ್ಮೆಲ್ಲರೂ ಕೂಡ ಒಂದು ಗೌರವಯುತವಾಗಿ ನಾನು ಕೊಡ್ತಿರೋ ಅಂಥ ಒಂದು ಸೂಚನೆಯನ್ನು ತಾವು ದಯಮಾಡಿ ಸ್ವೀಕರಿಸಿ. ಯಾಕೆಂತಂದರೆ ನಮಗೂ ಕೂಡ ದಿನನಿತ್ಯ ನಮ್ಮ ನಾಗರಿಕರು ಫೋನ್ ಮಾಡ್ತಾರೆ, ದಿನನಿತ್ಯ ನಮ್ಮ ಎಲ್ಲ ನಮ್ಮ ಬಂಧು ಮಿತ್ರರೇ ನಂಜನಗೂಡಿನಲ್ಲಿ ವಾಸ ಇರೋಂಥದ್ದು, ನಮ್ಮ ಸ್ನೇಹಿತರು ವಾಸ ಇರೋಂಥದ್ದು, ಎಲ್ಲರೂ ಕೂಡ ನಮಗೆ ದಿನನಿತ್ಯ ಹೇಳ್ತಾರೆ. ವಾಸ್ತವ ಎಲ್ಲರೂ ಕೂಡ ಗೊತ್ತಿದೆ. ಹೌಸ್ ಬ್ರೇಕ್ ಥೆಫ್ಟ್ ಆಗಿರಲಿ, ಡ್ರಗ್ಸ್ ಆಗಿರಲಿ, ಇಲ್ಲಿಗಲ್ ಆಲ್ಕೋಹಾಲ್ ಆಗಿರಲಿ, ಗ್ಯಾಂಬ್ಲಿಂಗ್ ಆಗಿರಲಿ, ಇವೆಲ್ಲವೂ ಕೂಡ ಪೊಲೀಸ್ನವ್ರಿಗೆ ಮಾಹಿತಿ ಇಲ್ಲದೆ ಆಗಲಿಕ್ಕೆ ಸಾಧ್ಯ ಇಲ್ಲ ಅನ್ನೋದ್ರ ಬಗ್ಗೆ ನಿಮಗೂ ಕೂಡ ಗೊತ್ತಿದೆ. ಇದು ಮುಖ್ಯಮಂತ್ರಿಗಳು ಕೂಡ ಕೆ ಡಿ ಪಿ ಸಭೆಯಲ್ಲಿ ಅವ್ರು ಹೇಳಿದ್ದಾರೆ, ಸ್ವತಃ ಅವರೇ ಹೇಳಿರೋಂಥದ್ದು. ಅದರಿಂದ ದಯಮಾಡಿ will get into it more de in detail ಮೀಟಿಂಗ್ನಲ್ಲಿ. ನಮಗೆ ತುಂಬ ನೋವಿದೆ. ದಯಮಾಡಿ ಎಸ್ ಪಿ ಸಾಹೇಬ್ರು ಇವತ್ತು ಬಂದಿದ್ದೀರಾ, ನೀವು ನಮಗೆ ಸಹಕಾರ ಕೊಟ್ಟು ಇದಕ್ಕೆ ಇವತ್ತಿನ ಒಂದು ನಾಂದಿಯನ್ನು ಹಾಡಬೇಕು ಅಂತ ತಮ್ಮಲ್ಲಿ ನಾನು ಗೌರವಪೂರ್ವಕ ನಾನು ವಿನಂತಿನ ಮಾಡ್ತೇನೆ. ನಮ್ಮ ಡಿ ಎಸ್ ಪಿ ಸಾಹೇಬರು ಕೂಡ ಇದ್ದಾರೆ, ಅವ್ರ ಹತ್ರ ಕೂಡ ನಾನು ಇವತ್ತು ವಿನಂತಿನ ನಾನು ಮಾಡ್ತೀನಿ.
ಪೊಲೀಸ್ನವರು ಮತ್ತು ಮಾಧ್ಯಮದವರು ಮಾಧ್ಯಮದವರು ಎಷ್ಟು ಜನ ಇದ್ದಾರೆ, ಯಾರಿದ್ದಾರೆ, ನಕಲಿ ಪತ್ರಕರ್ತರು ಯಾರು, ಅಸಲಿ ಪತ್ರಕರ್ತರು ಯಾರು ಅನ್ನುವಂತಹ ಸ್ಪಷ್ಟ ಮಾಹಿತಿ ಕೂಡ ಪೊಲೀಸ್ನವ್ರಿಗೆ ಗೊತ್ತಿಲ್ಲ ಸರ್. ನಂಜನಗೂಡಿನಲ್ಲಿ ನಾನು ಮಾದೇಸ್ವಾಮಿ ಮಾದೇಸ್ವಾಮಿ ಸುದ್ದಿ ಮಾಡ್ತೀನಿ, ವರದಿ ಮಾಡ್ತೀನಿ, ಮಾದೇಸ್ವಾಮಿ ಮುಖನೇ ನೋಡಿರಲ್ಲ. ಈಗ ಸ್ಪಷ್ಟ ಮಾಹಿತಿ ಬೇಕು, ಒಂಚೂರು ಚುರುಕಿನ ಆಡಳಿತ ವ್ಯವಸ್ಥೆ ಬೇಕು ಅಂದರೆ ಮಾಧ್ಯಮದವ್ರ ಜೊತೆ ಒಂಚೂರು ಕೋರ್ಡಿನೇಟ್ ಇಟ್ಕೋಬೇಕು ಸರ್. ನಂಜನಗೂಡಿನಲ್ಲಿ ಅದು ಇಲ್ದಾಗಿದೆ. ಈಗ ಮೂರು ತಿಂಗಳ ಹಿಂದೆ ಒಂದು ಘಟನೆ ನಡೆಯುತ್ತೆ ಸರ್, ಮಚ್ಚು ಲಾಂಗ್ಗಳ ಪ್ರದರ್ಶನ ನಡೆಯುತ್ತೆ. ಆ ಅಲ್ಲಿ ನಡೆದಿರುವಂತಹ ಸ್ಪಾಟ್ ಇದೆಯಲ್ಲ, ಡಿ ವೈ ಎಸ್ ಪಿ ಸರು ನನಗೆ ಫೋನ್ ಮಾಡ್ತಾರೆ, ಮಾದೇಸ್ವಾಮಿ ಈ ಸ್ಪಾಟು ನಮ್ದಲ್ಲ, ನೀವು ಇದಕ್ಕೆ ಕ್ಲಾರಿಫೈ ಕೊಡಬೇಕು, ಎಸ್ ಪಿ ಅವ್ರು ಕೇಳ್ತಾರೆ ಅಂತ ನನ್ನ ಕ್ಲಾರಿಫೈ ಕೇಳ್ತಾರೆ. ಸರ್, ನಾವು ನಂಜನಗೂಡಿನಲ್ಲಿ ಸಾಕಷ್ಟು ವರ್ಷಗಳಿಂದ ಈ ವೃತ್ತಿಲಿದ್ದೀವಿ, ನಾವು ದಾಖಲಾತಿ ಮತ್ತು ಎವಿಡೆನ್ಸ್ ಇಲ್ಲದೇ ಒಂದು ಅಕ್ಷರನೂ ಬರೆಯಲ್ಲ, ಒಂದು ಅದನ್ನು ತೋರಿಸ್ಲಿಕ್ಕೂ ನಾವು ಹೋಗಲ್ಲ ಅಂತೇಳಿ ಸ್ಪಷ್ಟನೆ ಕೊಡ್ತೀನಿ. ಜೊತೆಗೆ ಆ ಸ್ಪಾಟ್ ಏನಾಗುತ್ತೆ, ಸರ್ಗೆ ಕನ್ಫ್ಯೂಸ್ ಆಗುತ್ತೆ.
ನಾನು ಹಾಕಿರೋ ವಿಡಿಯೋನ ನನಗೆ ಸುಳ್ಳು ಅಂತೇಳಿ ನಾನು ಒಂಥರ ಗಾಬರಿ ಆಗ್ತೀನಿ. ಆ ಸ್ಪಾಟಲ್ಲಿ ಹೋಗಿ ನೋಡ್ತೀನಿ, ನಾನು ಹಾಕಿರೋ ವಿಸಲ್ಲು ಟಿ ವಿಲಿ ಬಂದಿರೋ ವಿಸಲ್ಲು ಪಕ್ಕವಾಗಿರುತ್ತೆ. ಸರ್, ನಾನು ಹಾಕಿರುವಂಥ ವಿಸಲ್ಲಿ ನಾನಿದ್ದೀನಿ, ನಿಮ್ಮ ಸ್ಟಾಫ್ ಕಳಿಸ್ಕೊಡಿ ಅಂತ ಹೇಳ್ತೀನಿ. ಆದರೆ ಒಂದು ಇಪ್ಪತ್ತು ಇಪ್ಪತ್ತೈದು ನಿಮಿಷ ವೆಯ್ಟ್ ಮಾಡ್ತೀನಿ, ಅಲ್ಲಿ ಸರ್ರು ಸ್ಟಾಫ್ ಕಳಿಸಲ್ಲ. ಇದನ್ನ ಯಾಕೆ ಹೇಳ್ತೀನಿ ಅಂದರೆ, ನಂಜನಗೂಡಿನಲ್ಲಿ ಒಂದು ಕ್ರೈಮ್ ನಡೆದಿರುವಂತಹ ಸ್ಥಳನೀಯ ನಿಮ್ಮ ಸಿಬ್ಬಂದಿಗಳು ಹುಡುಕಾಟದಲ್ಲಿ ತೊಡಗಲ್ಲ ಸರ್. ಗಾಂಜಾವನ್ನು ಉಪಯೋಗಿಸಿ ಬೀಸಾಕಿರುವಂತಹ ಗಾಂಜಾ ಪ್ಯಾಕೆಟ್ಗಳು, ಮದ್ಯದ ರಾಶಿ ರಾಶಿ ಪ್ಯಾಕೆಟ್ಗಳು ನಿಮ್ಮ ಪೊಲೀಸ್ ಠಾಣೆಯ ಹಿಂಭಾಗದಲ್ಲೇ ಇರುತ್ತೆ. ಜೊತೆಗೆ ಅಕ್ರಮ ಚಟುವಟಿಕೆಗಳ ತಾಣ ಸಾಕಷ್ಟು ದೊಡ್ಡ ಮಟ್ಟದಲ್ಲಿ ಕ್ರೈಮ್ ತಾಣ ಆಗಿರುತ್ತೆ ಸರ್. ಅದನ್ನಾದರೂ ನೀವು ವೀಕ್ಷಣೆ ಮಾಡಕ್ಕೆ ಬನ್ನಿ ಅಂತ ನಾನು ಅವ್ರನ್ನ ಕರೆಸ್ತೀನಿ. ಆದ್ರೆ ನಿಮ್ಮ ಸಿಬ್ಬಂದಿಗೂ ಕೂಡ ಫೋನ್ ಮಾಡ್ತೀನಿ, ನಿಮ್ಮ ಸ್ಟಾಫ್ ಬರೋಲ್ಲ. ಒಂದು ಕ್ರೈಮ್ ನಡೆದಿರುವಂತಹ ಘಟನೆ ಅವ್ರಿಗೆ ಗೊತ್ತಿರಲ್ಲ ಸರ್. ಆಮೇಲೆ ಕ್ಲಾರಿಫೈನೂ ಕೂಡ ಅವರು ತಿಳ್ಕೊಳ್ಳೋಕೆ ಬರಲ್ಲ. ಇದು ನಿಜವಾಗ್ಲೂ ವಿಷಾದನೀಯ ಸಂಗತಿ ಸರ್. ಸ್ಪಷ್ಟವಾಗಿ ಏನು ಅಂದ್ರೆ, ಈಗ ಮಾಧ್ಯಮದಲ್ಲಿ ನನ್ನ ಕೆಲಸ ಏನಿದೆ ಅದು ಮಾಡಿರ್ತೀವಿ ನಾವು. ಸ್ಪಷ್ಟತೆ ಇರುವ ಇರೋ ವಿಚಾರನ ನಾವು ಸ್ಪಷ್ಟವಾಗಿ ಅಲ್ಲಿ ಹಾಕಿರ್ತೀವಿ. ಅಂದ್ರೆ ಅವರು ಉನ್ನತ ಮಟ್ಟದ ಅಧಿಕಾರಿಯಾಗಿರ್ತಾರೆ, ಆದರೆ ಕೆಳಮಟ್ಟದ ಅಧಿಕಾರಿಗಳು ಇಲ್ಲಿ ಸರಿಯಾದ ರೀತಿಯಲ್ಲಿ ಕಾರ್ಯನಿರ್ವಹಿಸ್ತಾ ಇಲ್ಲ ಅನ್ನೋದು ಹಂಡ್ರೆಡ್ ಪರ್ಸೆಂಟು ನಮ್ಮದು ಪ್ಯೂರ್ಲಿ ಮಾಹಿತಿ ಸರ್. ಆಮೇಲೆ ಇನ್ನೊಂದೇನು ಅಂದರೆ ಸರ್, ಗ್ರಾಮೀಣ ಪ್ರದೇಶ ಈಗ ಟೌನು ಟೌನಲ್ಲಿ ಈ ಹಿಂದೆ ಇದ್ದಂಥ ಒಬ್ಬ ರಾಚಪ್ಪ ಅಂತ ನಮ್ಮ ತಾಲೂಕಿನವನೇ, ನಮ್ಮ ಹತ್ರದ ಊರಿನವರೇ ಇದ್ರು ಸರ್. ತುಂಬ ಸೂಪರಾಗಿ ಕೆಲಸ ಮಾಡ್ತಿರೋ ಅವರು ಅವರು ವಯೋನಿವೃತ್ತಿ ತಗೊಬಿಟ್ರು ಸರ್. ಕಾಲೇಜು ಬಿಡುವಂಥ ಸಮಯದಲ್ಲಿ ಅವರು ಅಲ್ಲಿ ಕಟ್ಟುನಿಟ್ಟಾಗಿ ಹಾಜರಾಗ್ತಿದ್ರು. ಕಾಲೇಜ್ ಮಕ್ಕಳಿಗೆ ಒಂದು ಸ್ವಲ್ಪ ಯಾವುದೇ ರೀತಿ ತೊಂದರೆ ಇಲ್ಲಿ ಬರದಾಗೆ ಅವರು ನಿಭಾಯಿಸ್ತಿದ್ರು. ರಾತ್ರಿ ಆಗಲು ಆಮೇಲೆ ದೇವಸ್ಥಾನ ಇದೆಯಲ್ಲ ಸರ್, ಒಬ್ಬರೇ ಒಬ್ಬರು ಸ್ಟಾಫು ದೇವಸ್ಥಾನನ ನಿರ್ವಹಿಸ್ತಿದ್ರು ಸರ್.
ದೇವಸ್ಥಾನ ದೇವಸ್ಥಾನ
ಈಗ ಒಂದು ಇಪ್ಪತ್ತು ಜನ ಮೂವತ್ತು ಜನ ಹೋಗ್ತಾರೆ ಅಮಾವಾಸ್ಯೆ ಹುಣ್ಣಿಮೆಗೆ. ಆದರೆ ರಾಚಪ್ಪ ಅನ್ನುವಂಥ ಸಿಬ್ಬಂದಿ ಇರುವಾಗ ಅವ್ರೊಬ್ಬರೇ ಹ್ಯಾಂಡಲ್ ಮಾಡ್ತಿದ್ರು ಟೆಂಪಲ್ನ. ಅಂದರೆ ಇದು ಒಂದು ಆರು ಹತ್ತು ವರ್ಷಗಳ ಹಿಂದೆ ಹತ್ತು ವರ್ಷಗಳ ಹಿಂದೆ ನಂಜನಗೂಡಿನಲ್ಲಿ ಪೊಲೀಸ್ ಯಾವ ಪೇಪರು ಯಾವ ಟಿ ವಿ ಅಂತ ಸ್ಪಷ್ಟ ಮಾಹಿತಿ ಪಡ್ಕೋತಿದ್ರು. ಆಮೇಲೆ ನಮ್ಮ ನಂಬರ್ಗಳನ್ನ ತಗೋತಿದ್ರು. ಆಮೇಲೆ ನಾವು ಮಾಡಿದಾಗ ಏನು ಮಾಹಿತಿ ಇದೆ ಅಂತ ಫಸ್ಟ್ ಕೇಳ್ತಿದ್ರು ಸರ್. ಆದರೆ ಈಗಿನ ವೃತ್ತಿ ನಿರೀಕ್ಷಕರು ಈಗ ಚಂದ್ರಶೇಖರ್ ಸರ್ ಅಂತಿದ್ದಾರೆ, ಮಾದೇಸ್ವಾಮಿ ಯಾರು ಅಧಿಕಾರಿಗಳ ಕೊರತೆ ಇದೆ sir.
ಕೆಳಮಟ್ಟದ ಅಧಿಕಾರಿಗಳ ಗೊತ್ತಾಗ್ತದೆ.
D Y S P sir ಪಾಡಿಗೆ ಪಾಪ ಅವರು ಕೆಲಸ ಅವ್ರು ಮಾಡ್ತಿರ್ತಾರೆ. ಆದರೆ ಇಲ್ಲಿ ಸರ್ಕಲ್ ಇನ್ಸ್ಪೆಕ್ಟರ್ ಮತ್ತು ಪೊಲೀಸ್ ಇಲಾಖೆ ಅಧಿಕಾರಿಗಳ ವೈಫಲ್ಯ ಅಂತೂ ಸಿಕ್ಕಾಪಟ್ಟೆ ಇದೆ ಸರ್.
ಎಲ್ಲ ಅಕ್ರಮ ದಂಧೆಗಳು ನಡೀತಾ ಇರೋದು.
ನಾವು ಕಳೆದ ಸುಮಾರು ಆರು ವರ್ಷಗಳ ಹಿಂದೆ ಸುಮಾರು ಮೂರು ಸಾವಿರಕ್ಕೂ ಅಧಿಕ ಜನ ಬಾಂಗ್ಲಾದೇಶದ ವಾಸಿಗಳು ಇದ್ದಾರೆ ಅಂದ್ಬಿಟ್ಟು ಸುದ್ದಿ ಮಾಡಿದ್ರು ಸರ್.
ದೊಡ್ಡ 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 ಸುದ್ದಿ ಆಗಿತ್ತು ಅದು.
ದೊಡ್ಡ ರಾಜ್ಯ ಮಟ್ಟದ ಸುದ್ದಿ ಆಗಿತ್ತು. ಆದರೆ ಈಗ ಮ್ಯಾಕ್ಸಿಮಮ್ ಕಡಿಮೆ ಅಂದ್ರೆ ಐದು ಸಾವಿರಕ್ಕಿಂತ ಹೆಚ್ಚು ಬಾಂಗ್ಲಾದೇಶಿಗಳು ಇದ್ದಾರೆ ಅನ್ನೋ ಒಂದು ಮಾಹಿತಿ ಇದೆ ಸರ್. ಅದನ್ನ ಯಾವ ಪೊಲೀಸ್ನವರು ಕೂಡ ಅದಕ್ಕೆ ಇದು ಮಾಡ್ತಾ ಇಲ್ಲ ಸರ್.
ಈ ನ್ಯಾಯಬೆಲೆ ಪಡಿತರ ಅಕ್ಕಿ ಸಾಗಾಣಿಕೆ ವಿಚಾರವಾಗಿ ಸುಮಾರು ಕೇಸ್ಗಳು ದಾಖಲಾಗ್ತಿದ್ದಾವೆ. ಆದರೂ ಅದು ಅವೆಲ್ಲ ಮ ಎಗ್ಗಿಲ್ಲದೆ ದಿನನಿತ್ಯ ನಡೀತಾನೆ ಇರ್ತದೆ ಈಗ.
ಸರ್, ಇನ್ನೊಂದು ತಮಾಷೆ ಹೇಳ್ತೀನಿ. ಅದು ಅಕ್ಕಿ ಸಾಗಾಣಿಕೆ ಮಾಡೋನು ಒಬ್ಬನೇ, ಅವನು ಸಿನಿಮಾ ರಸ್ತೆಯಲ್ಲಿದ್ದಾನೆ. ಪ್ರತಿ ಸಾರಿ ಹಿಡಿತಾರೆ ಅವನು. ಈಗ ಒಂದು ಆರು ಸಾರಿ ಹಿಡಿದಿದ್ದಾರೆ, ಒಂದೊಂದು ಸಾರಿ ಎರಡೆರಡು ಲಾರಿ ಹಿಡಿತಾರೆ. ಅದು ಏನಾಗುತ್ತೋ ಗೊತ್ತಾಗಲ್ಲ, ತಿರ್ಗಾ ಅದನ್ನೇ ಮಾಡ್ತಾನೆ.
ನಮ್ಮ ಡಿ ಎಸ್ ಪಿ ಆಫೀಸ್ಗೆ ಬರ್ತೀನಿ, ಅಲ್ಲೇ ಅಲ್ಲೇ ಸಿಗ್ತೀನಿ.
ಎಲ್ಲರಿಗೂ ನಮಸ್ಕಾರ. ನಾನು ಮೈಸೂರು ಜಿಲ್ಲೆಗೆ ಬಂದು ಸುಮಾರು ಒಂದು ವಾರ ಆಯಿತು. ಕಳೆದ ವಾರ ನಾನು ಚಾರ್ಜ್ ತಗೊಂಡ ನಂತರ ನಮ್ಮ ಜಿಲ್ಲೆಯಲ್ಲಿ ಹಲವಾರು ಠಾಣೆಗಳು ಇದ್ದಾವೆ. ಸುಮಾರು ಇಪ್ಪತ್ತಾರು ಠಾಣೆಗಳಿದೆ. ಎಲ್ಲ ಠಾಣೆಗಳಿಗೆ ವಿಸಿಟ್ ಮಾಡುವ ಕೆಲಸ ಆಗ್ತಾಯಿದೆ. ಆ ಒಂದು ಭಾಗವಾಗಿ ಇವತ್ತು ನಾನು ನಂಜನಗೂಡು ತಾಲೂಕು ಮತ್ತು ನಂಜನಗೂಡು ಉಪವಿಭಾಗದ ಠಾಣೆಗಳಿಗೆ ಭೇಟಿ ನೀಡಲು ನಾನು ಇವತ್ತು ಆಗಮಿಸಿದ್ದೀನಿ. ಅದರ ಜೊತೆಗೆ ಕಳಲೆ ಗ್ರಾಮದಲ್ಲಿ ಒಂದು ಮರ್ಡರ್ ಕೇಸ್ ಸಹಿತ ದಾಖಲಾಗಿದ್ದರಿಂದ ಆ ಒಂದು ಸ್ಪಾಟ್ಗೆ ವಿಸಿಟ್ ಮಾಡಿ ನಂತರ ಈ ನಂಜನಗೂಡು ಭಾಗದಲ್ಲಿ ಏನು ಕ್ರೈಮ್ಸ್ ನಡೀತಾ ಇದೆ ಮತ್ತು ಇತ್ತೀಚಿನ ದಿನಗಳಲ್ಲಿ ಕೆಲವೊಂದು ಅಪರಾಧ ಪ್ರಕರಣಗಳು ಹೆಚ್ಚಿನ ಮಟ್ಟದಲ್ಲಿ ಆಗ್ತಾ ಇದೆ ಅಂತೇಳಿ ಸಾರ್ವಜನಿಕವಾಗಿ ಕೆಲವೊಂದು ದೂರುಗಳು ಬಂದಿತ್ತು ಮತ್ತು ಸ್ಥಳೀಯ ಶಾಸಕರು ಸಹಿತ ಈ ಬಗ್ಗೆ ಕೆಲವೊಂದು ಡಿಸ್ಕಷನ್ ಮಾಡೋಣ ಅಂತೇಳಿ ಹೇಳಿದರು. ಆ ಒಂದು ಹಿನ್ನೆಲೆಯಲ್ಲಿ ನಾವು ಮತ್ತು ಸ್ಥಳೀಯ ಶಾಸಕರದೊಂದಿಗೆ ಜೊತೆಗೆ ಈ ಒಂದು ನಂಜನಗೂಡು ತಾಲೂಕಿನ ಎಲ್ಲ ಅಧಿಕಾರಿಗಳು ಮತ್ತು ಸಿಬ್ಬಂದಿಯವರ ಜೊತೆಗೆ ಒಂದು ಮೀಟಿಂಗನ್ನು ಸಹಿತ ಮಾಡಿದ್ವಿ. ಅದಾದ ಮೇಲೆ ನಾನು ನಮ್ಮ ಡಿ ಎಸ್ ಪಿ ನಂಜನಗೂಡು ಕಚೇರಿಯಲ್ಲಿ ಸಹಿತ ನಮ್ಮ ಎಲ್ಲ ಅಧಿಕಾರಿಗಳ ಒಂದು ಸಭೆಯನ್ನು ಸಹಿತ ಮಾಡಿದ್ವಿ. ಮುಖ್ಯವಾಗಿ ಏನೋ ಒಂದು ಸಭೆ ಆಯಿತು. ಆ ಒಂದು ಸಭೆಯಲ್ಲಿ ಹಲವಾರು ವಿಷಯಗಳ ಬಗ್ಗೆ ತಾವೆಲ್ಲ ಗಮನಕ್ಕೆ ತಂದಿದ್ರಿ. ಅದರಲ್ಲಿ ಪ್ರಮುಖವಾಗಿ ನಂಜನಗೂಡು ಭಾಗದಲ್ಲಿ ಇತ್ತೀಚಿನ ದಿನಗಳಲ್ಲಿ ಹಲವಾರು ಕಳ್ಳತನಗಳು ಆಗ್ತಾಯಿದೆ, ಸರಣಿ ಕಳ್ಳತನ ಆಗಿದೆ, ಬಹಳಷ್ಟು ಪ್ರಕರಣಗಳನ್ನು ಪತ್ತೆ ಹಚ್ಚಿಲ್ಲ ಅಂತೇಳಿ ನಾನು ಸಹಿತ ಡಾಟಾಗಳನ್ನು ಪರಿಶೀಲನೆ ಮಾಡಲಾಗಿ ಏನು ನಮ್ಮಲ್ಲಿ ಅಂಕಿಅಂಶಗಳಿದ್ದಾವೆ ಅದನ್ನು ಪರಿಶೀಲನೆ ಮಾಡಲಾಗಿ ಕಳೆದ ಐದು ವರ್ಷಗಳ ಡಾಟಾವನ್ನು ಪರಿಶೀಲನೆ ಮಾಡಲಾಗಿ ಸುಮಾರು ಎಲ್ಲ ಪ್ರಕರಣಗಳು ಸೇರಿ ನಂಜನಗೂಡು ತಾಲೂಕಿನಲ್ಲಿ ನೂರ ಇಪ್ಪತ್ತು ನೂರ ಮೂವತ್ತು ಆ ಒಂದು ರೇಂಜಿನಲ್ಲಿ ಎಲ್ಲ ಪ್ರಕರಣಗಳು ಇದ್ದಾವೆ. ಆದರೆ ಈ ವರ್ಷ ಈ ವರ್ಷ ಅಂದರೆ ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನಲ್ಲಿ ಓವರಾಲ್ ಆಗಿ ತೆಗೆದುಕೊಂಡಾಗ ಪ್ರಕರಣಗಳ ಸಂಖ್ಯೆ ಕಡಿಮೆ ಇದೆ. ಆದರೆ ನಮ್ಮ ಅಧಿಕಾರಿಗಳ ಜೊತೆ ನಾವು ಮಾತಾಡಿದಾಗ ಕಳೆದ ಎರಡು ತಿಂಗಳಲ್ಲಿ ಸ್ವಲ್ಪ ಹೆಚ್ಚಿನ ಮಟ್ಟದಲ್ಲಿ ಪ್ರಕರಣಗಳು ಆಗಿದೆ ಅಂತೇಳಿ. ಸೊ ಆ ಒಂದು ಹಿನ್ನೆಲೆಯಲ್ಲಿ ಯಾವ ರೀತಿ ಪ್ರಕರಣಗಳನ್ನು ನಾವು ತಡೆಗಟ್ಟಬೋದು ಮತ್ತು ಪ್ರಕರಣಗಳನ್ನು ಪತ್ತೆ ಹಚ್ಚಲಿಕ್ಕೆ ಏನೇನೆಲ್ಲ ಕಾರ್ಯ ಕ್ರಮಗಳನ್ನು ಹಾಕೋಬೇಕು ಅನ್ನೋದ್ರ ಬಗ್ಗೆ ಸಹಿತ ನಾವು ಮಾತಾಡಿದ್ದೀವಿ.
ಅದ್ರ ಜೊತೆಗೆ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಶಾರ್ಟೇಜ್ ಇದೆ ಅಂತೇಳಿ ನೀವೆಲ್ಲ ಹೇಳಿದ್ರಿ. ಅದು ನಿಜ. ನಮ್ಮ ನಂಜನಗೂಡು ಭಾಗದಲ್ಲಿ ಏನು ಪೊಲೀಸ್ ಠಾಣೆಗಳಿದ್ದಾವೆ, ಇಲ್ಲಿ ಸಹಿತ ಸ್ವಲ್ಪ ಸಿಬ್ಬಂದಿಗಳು ಜಾಸ್ತಿ ಪ್ರಿಫರೆನ್ಸ್ ಕೊಟ್ಟು ಬರೋದಿಲ್ಲ. ಇಲ್ಲಿ ಬಂದವರು ಸಹಿತ ಮೈಸೂರು ಸಿಟಿಯ ಸುತ್ತಮುತ್ತಲಿನ ಪೊಲೀಸ್ ಠಾಣೆಗಳ ಏನು ಜೈಪುರ್ ಇದೆ, ಇಲ್ವಾಲ ಇದೆ, ವರುಣ ಇದೆ, ಆ ಕಡೆ ಜಾಸ್ತಿ ಜನ ಹೋಗ್ತಾರೆ. ಹೀಗಾಗಿ ನಂಜನಗೂಡಿನಲ್ಲಿ ಬರಲಿಕ್ಕೆ ಸ್ವಲ್ಪ ಜಾಸ್ತಿ ಜ ಸಿಬ್ಬಂದಿಗಳು ಇಷ್ಟಪಡೋದಿಲ್ಲ. ಹಾಗಾಗಿ ನಾವು ಮತ್ತು ಏನು ಈ ಸಿಬ್ಬಂದಿಗಳಿದ್ದಾರೆ, ಆ ಸಿಬ್ಬಂದಿಗಳು ಇದ್ದವರೇ ಇಲ್ಲಿ ಇಲ್ಲಿಂದ ಇಲ್ಲಿ ರೂರಲ್ನಿಂದ ಟೌನು, ಟೌನಿಂದ ಬಿಳಿಗೆರೆ, ಹೀಗೆ ಇಲ್ಲಿಂದ ಇಲ್ಲೇ ಓಡಾಡ್ತಾ ಇದ್ದಾರೆ. ಹಂಗಾಗಿ ಅವರು ಸಹಿತ ಅಪರಾಧಿಕ ಚಟುವಟಿಕೆಗಳಲ್ಲಿ ಅಷ್ಟು ಕಂಟ್ರೋಲ್ ಮಾಡಲಿಕ್ಕೆ ಅವ್ರ ಕಡೆಯಿಂದ ಸಾಧ್ಯ ಆಗ್ತಾಯಿಲ್ಲ. ಅವರು ಕೆಲವೊಬ್ಬರು ಇಂಥ ಒಂದು ಪ್ರಕರಣಗಳನ್ನು ತಡೆಗಟ್ಟೋದು ಬಿಟ್ಟು ಅಂಥ ಪ್ರ ಪ್ರಕರಣಗಳಿಗೆ ಅವರು ಸಾಥ್ ಕೊಡ್ತಾ ಇದ್ದಾರೆ ಅಂತೇಳಿ ಕೆಲವೊಬ್ಬರು ನೀವು ಎಲ್ಲ ಹೇಳಿದ್ರಿ. ಅದೆಲ್ಲ ವಿಷಯಗಳ ಬಗ್ಗೆಯೂ ಸಹಿತ ನಾನು ವಿಸ್ತೃತವಾಗಿ ನೋಡ್ತೀನಿ. ಮುಖ್ಯವಾಗಿ ಸಿಬ್ಬಂದಿ ಶಾರ್ಟೇಜ್ ಏನಿದೆ ಅದ್ರ ಬಗ್ಗೆ ನಾನು ವಿಶೇಷ ಒಂದು ಗಮನ ಹರಿಸ್ತೀವಿ. ನಮ್ಮ ಜಿಲ್ಲೆಯಲ್ಲಿ ಎಲ್ಲಿಗೆ ಹೆಚ್ಚಿಗೆ ಸಿಬ್ಬಂದಿ ಇದೆ ಆ ಒಂದು ಸಿಬ್ಬಂದಿಯನ್ನು ಸ್ವಲ್ಪ ನಂಜನಗೂಡು ಕಡೆ ಕೊಡುವ ಒಂದು ವ್ಯವಸ್ಥೆಯನ್ನು ನಾನು ಮಾಡ್ತೀನಿ. ಅದರ ಜೊತೆಗೆ ನಮ್ಮ ಇಲಾಖೆ ವತಿಯಿಂದ ಸಾಕಷ್ಟು ಕ್ರಮಗಳನ್ನು ನಾವು ಕೈಗೊಳ್ತೀವಿ. ಮುಖ್ಯವಾಗಿ ಪ್ರಕರಣಗಳನ್ನು ತಡೆಗಟ್ಟಲಿಕ್ಕೆ ಪ್ರಿವೆನ್ಸಿವ್ ಮೇ ಪ್ರಿವೆಂಟಿವ್ ಮೆಜರ್ಸ್ ಅಂತೇನು ಏನು ಹೇಳ್ತೀವಿ, ಅದನ್ನು ನಾಕಾ ಪಾಯಿಂಟ್ ಹಾಕೋದಿರ್ಬೋದು, ನೈಟ್ ರೌಂಡ್ ಹೆಚ್ಚಿಗೆ ಮಾಡೋದ್ರಿಂದ ಇರ್ಬೋದು, ಅಥವಾ ಸಂಶಯಾತ್ಮಕವಾದ ವ್ಯಕ್ತಿಗಳನ್ನು ಚೆಕ್ ಮಾಡೋದಿರ್ಬೋದು, ಸಿ ಸಿ ಟಿ ವಿಗಳನ್ನು ಅಳವಡಿಸೋದಿರ್ಬೋದು, ಹೀಗೆ ಹಲವಾರು ಒಂದು ಆಯಾಮಗಳಲ್ಲಿ ನಾವು ಆ ಕ್ರಮಗಳನ್ನು ಕೈಗೊಂಡಲ್ಲಿ ನಾವು ಪ್ರಕರಣಗಳನ್ನು ಕಡಿಮೆ ಮಾಡಲಿಕ್ಕೆ ಸಾಧ್ಯ ಆಗ್ತಾಯಿದೆ. ಅದರ ಜೊತೆಗೆ ಏನು ಪ್ರಕರಣಗಳನ್ನು ಏನು ದಾಖಲಾಗಿದೆ ಆ ಪ್ರಕರಣಗಳನ್ನು ಪತ್ತೆ ಹಚ್ಚುವುದು ಸಹಿತ ಅಷ್ಟೇ ಅವಶ್ಯಕತೆ ಇದೆ. ನಾವು ಯಾವಾಗ ಪ್ರಕರಣಗಳನ್ನು ಪತ್ತೆ ಹಚ್ತೀವಿ ಆವಾಗ ಮಾತ್ರ ಆ ಅಪರಾಧಿಗಳನ್ನು ನಾವು ಜೈಲಿಗೆ ಹಾಕಿದಲ್ಲಿ ಅಷ್ಟೊಂದು ಮುಂದಿನ ದಿನಗಳಲ್ಲಿ ಆಗುವ ಪ್ರಕರಣಗಳನ್ನು ತಡೆಗಟ್ಟಲಿಕ್ಕೆ ಸಾಧ್ಯ ಆಗ್ತದೆ. ಆ ಒಂದು ಹಿನ್ನೆಲೆಯಲ್ಲಿ ಪ್ರತಿಯೊಂದು ಠಾಣೆಯಲ್ಲಿ ಹೆಚ್ಚು ಹೆಚ್ಚು ಸಿಬ್ಬಂದಿಯನ್ನು ನಾನು ಏನು ಮಂಡ್ಯ ಜಿಲ್ಲೆಯಲ್ಲಿದ್ದಾಗೂ ಸಹಿತ ನಾನು ಠಾಣೆಗೆ ಒಬ್ಬರು ಇಬ್ಬರು ಕ್ರೈಮ್ ಸಿಬ್ಬಂದಿ ಇದ್ದರು, ಅದನ್ನು ಐದು ಸಂಖ್ಯೆಗೆ ಹೆಚ್ಚಿಗೆ ಮಾಡಿದ್ವಿ. ಅದೇ ರೀತಿ ಇಲ್ಲಿಯೂ ಸಹಿತ ಮಾಡಿದಲ್ಲಿ ನಾವು ಹೆಚ್ಚಿನ ಪ್ರಕರಣಗಳನ್ನು ಪತ್ತೆ ಹಚ್ಚಲಿಕ್ಕೆ ಸಾಧ್ಯ ಆಗ್ತದೆ. ಮುಖ್ಯವಾಗಿ ಹೆಚ್ಚು ಹೆಚ್ಚು ಪ್ರಕರಣಗಳು ದಾಖಲಾಗುವ ಠಾಣೆಗಳಲ್ಲಿ ಇದನ್ನು ಸರಿಯಾದ ರೀತಿಯಲ್ಲಿ ಇಂಪ್ಲಿಮೆಂಟ್ ಆದರೆ ನಾವು ಪ್ರಕರಣಗಳನ್ನು ಪತ್ತೆ ಹಚ್ಚಲಿಕ್ಕೆ ಸಾಧ್ಯ ಆಗ್ತದೆ. ಸೊ ಈ ಒಂದು ನಿಟ್ಟಿನಲ್ಲಿ ನಾವು ಪತ್ತೆ ಹಚ್ಚುವ ನಿಟ್ಟಿನಲ್ಲಿ ಸಹಿತ ಗಮನ ಹರಿಸ್ತೀವಿ. ಮತ್ತು ಇನ್ನೊಂದು ವಿಷಯ ತಾವೆಲ್ಲ ಹೇಳಿದ್ರಿ, ಇಲ್ಲಿ ಪಬ್ಲಿಕ್ಕನ್ನು ಸೇರಿಸ್ಕೊಂಡು ನೈಟ್ ಪೆಟ್ರೋಲಿಂಗು ಅಥವಾ ಮಾಡಿದರೆ ಸ್ವಲ್ಪ ಸುಧಾರಣೆ ಆಗ್ತದೆ ಅಂಥೇಳಿ. ಈ ವಿಷಯ ಬಗ್ಗೆಯೂ ಸಹಿತ ನಾನು ಡಿಸ್ಕಸ್ ಮಾಡ್ತೀನಿ ನಮ್ಮ ಅಧಿಕಾರಿಗಳ ಜೊತೆ. ಏನಾಗ್ತದೆ, ಕೆಲವು ಸಲ ಅದು ಮಿಸ್ಯೂಸ್ ಆಗೋ ಸಾಧ್ಯತೆಯೂ ಭಾಳ ಇರ್ತದೆ. ಕೆಲವು ಸಲ ನಾವು ಯುವಕರನ್ನ ಐಡೆಂಟಿಫೈ ಮಾಡ್ತೀವಿ, ಅವ್ರಿಗೆ I D card ಕೊಡಿ ಅಂತ ಕೇಳ್ತಾರೆ. I D card ಕೊಟ್ಟ ಮೇಲೆ ಕೆಲವು ಸಲ ಪೊಲೀಸ್ ಅಧಿಕಾರವನ್ನು ದುರುಪಯೋಗ ಪಡಿಸ್ಕೊಳ್ಳೋ ಸಾಧ್ಯತೆಯೂ ಭಾಳ ಇರ್ತದೆ. ಹಾಗಾಗಿ ನಾವು ಯಾರನ್ನ ಸೆಲೆಕ್ಟ್ ಮಾಡ್ತೀವಿ ಅದು ಭಾಳ ಕರೆಕ್ಟಾಗಿ ಮಾಡಬೇಕಾಗ್ತದೆ. ಆ ಒಂದು ನಿಟ್ಟಿನಲ್ಲಿ ಯೋಚನೆ ಮಾಡ್ತೀವಿ, ಅದನ್ನು ಮಾಡಬೇಕಾ ಅಥವಾ ನಮ್ಮ ಇಲಾಖೆಯಿಂದ ಹೆಚ್ಚಿನ ರೀತಿಯಲ್ಲಿ ನಾವು ಸಿಬ್ಬಂದಿಗಳನ್ನು ಕೊಟ್ಟು ವಿಶೇಷ ಒಂದು ಗಸ್ತು ವ್ಯವಸ್ಥೆಗೆ ನಾವು ಮಾಡುವ ಮೂಲಕ ಅಪರಾಧ ಪ್ರಕರಣಗಳನ್ನು ಕಂಟ್ರೋಲ್ ಮಾಡಲಿಕ್ಕೆ ಒಂದು ಕ್ರಮಗಳನ್ನು ಕೈಗೊಳ್ತೀವಿ. ಮುಖ್ಯವಾಗಿ ಇನ್ನೊಂದು ವಿಷಯ ನಮ್ಮ ಎಲ್ಲ ಅಧಿಕಾರಿಗಳಿಗೆ ಸಹಿತ ನಾನು ಡಿಸ್ಕಸ್ ಮಾಡಿದೆ. ಮಾಧ್ಯಮದವ್ರ ಜೊತೆ ಒಂದು ಸಂಬಂಧ ಚೆನ್ನಾಗಿರಬೇಕು. ಮುಖ್ಯವಾಗಿ ಪೊಲೀಸರು ನಾವು ಒಂದು ಏನು ಅಪರಾಧಗಳು ಆಗಬಾರ್ದು ಅಥವಾ ಕಾನೂನು ಸುವ್ಯವಸ್ಥೆ ಹದಗೆಡಬಾರ್ದು ಅಂತ ದೃಷ್ಟಿಯಿಂದ ನಾವೇನು ಕೆಲಸ ಮಾಡ್ತೀವಿ, ಅದೇ ರೀತಿ ಮಾಧ್ಯಮದವರು ಸಹಿತ ನಿಮ್ಮದೇ ಆದ ಒಂದು ಕೆಲಸ ಮಾಡೋ ಮೂಲಕ ಒಂದು ಶಾಂತಿ ನೆಲೆಸಲಿಕ್ಕೆ ನೀವು ಸಹಿತ ಸಹಕರಿಸ್ತಾ ಇದ್ರಿ. ಸೊ ನಮ್ಮ ಮತ್ತು ನಿಮ್ಮ ಸಂಬಂಧ ಚೆನ್ನಾಗಿರಬೇಕು. ಆ ಒಂದು ನಿಟ್ಟಿನಲ್ಲಿ ಎಲ್ಲ ಅಧಿಕಾರಿಗಳಿಗೆ ಸಹಿತ ಕೋಆರ್ಡಿನೇಷನ್ ಮಾಡಿಕೊಂಡು ಸ್ಥಳೀಯವಾಗಿ ನಿಮ್ಮದು ಸಹಿತ ಸಹಕಾರ ತೆಗೆದುಕೊಂಡು ಸಾಕಷ್ಟು ವಿಷಯಗಳು ನಿಮಗೆ ಗೊತ್ತಿರ್ತದೆ, ಮಾಧ್ಯಮದವರು ಸಹಿತ ಸಾಕಷ್ಟು ಮಾಹಿತಿಯನ್ನು ಕೊಡ್ತಾ ಇರ್ತಾರೆ. ಅದನ್ನು ಆಧರಿಸಿ ನಾವು ಸಹಿತ ದಾಳಿಗಳನ್ನು, ರೇಡ್ಗಳನ್ನು ಮಾಡೋದ್ರಿಂದ ಒಟ್ಟಾರೆಯಾಗಿ ಒಂದು ಏರಿಯಾದಲ್ಲಿ ಅಕ್ರಮ ಚಟುವಟಿಕೆಗಳಿರ್ಬೋದು, ರೌಡಿಸಮ್ ಇರ್ಬೋದು ಅಥವಾ ಕಳ್ಳತನದಂಥ ಪ್ರಕರಣಗಳಿರ್ಬೋದು, ಇದನ್ನು ತಡೆಗಟ್ಟಲಿಕ್ಕೆ ಸಾಧ್ಯ ಆಗ್ತದೆ. ಆ ಒಂದು ನಿಟ್ಟಿನಲ್ಲಿ ಮುಂದಿನ ದಿನಗಳಲ್ಲಿ ನಮ್ಮ ಎಲ್ಲ ಅಧಿಕಾರಿಗಳಿಗೆ ಅದನ್ನು ಸಹಿತ ತಿಳಿಸಿದ್ದೀವಿ. ಒಟ್ಟಾರೆಯಾಗಿ ನಾನು ಈ ಒಂದು ಜಿಲ್ಲೆಗೆ ಬಂದ ಹೊಸದರಲ್ಲಿ ಅನೇಕ ವಿಷಯಗಳ ಬಗ್ಗೆ ತಾವು ಗಮನಕ್ಕೆ ತಂದಿದ್ರಿ, ಒಂದು ಒಂದು ರೀತಿಯಿಂದ ಒಳ್ಳೆಯದಾಯಿತು. ಆ ಎಲ್ಲ ವಿಚಾರಗಳನ್ನು ದೃಷ್ಟಿಯಲ್ಲಿಟ್ಟುಕೊಂಡು ಮುಂದಿನ ದಿನಗಳಲ್ಲಿ ಒಂದು ಪೊಲೀಸ್ ವ್ಯವಸ್ಥೆಯನ್ನು ಬಡಿಸ್ ಬಲಪಡಿಸುವಲ್ಲಿ ಮತ್ತು ಕಾನೂನು ಸುವ್ಯವಸ್ಥೆ ಕಾಪಾಡುವಲ್ಲಿ ಎಲ್ಲ ರೀತಿಯಿಂದ ಕ್ರಮಗಳನ್ನು ಕೈಗೊಳ್ತೀವಿ ಅಂತೇಳಿ ನಾನು ಹೇಳಲಿಕ್ಕೆ ಇಚ್ಛೆಪಡ್ತೀನಿ.
Thank you.
Thank you.
Sir, ಈಗ ಇಲ್ಲಿ.
ಅವರು ತವರು ಮನೆ ಅದಾಗಿರ್ತದೆ. ಅವರನ್ನು ಜೈಪುರ ಪೊಲೀಸ್ ಠಾಣೆ ವ್ಯಾಪ್ತಿಯ ಕವ ಕವಳ ಕಾಲ್ವಾಡಿ ಅಂತೇಳಿ ಆ ಒಂದು ಗ್ರಾಮದಲ್ಲಿ ಅವರಿಗೆ ಸುಮಾರು ಹದಿಮೂರು ವರ್ಷಗಳ ಹಿಂದೆ ಮದುವೆ ಮಾಡಿಕೊಟ್ಟಿರ್ತಾರೆ.
ಕಳವಾಡಿ.
ಆ ಮದುವೆ ಆದ ನಂತರ ಗಂಡ ಹೆಂಡತಿ ಮಧ್ಯೆ ಸಾಕಷ್ಟು ದಿನಗಳಿಂದ ವೈಮನಸ್ಸಿದ್ದು, ಅದಾದಮೇಲೆ ಇಬ್ಬರು ಜನ ಮಕ್ಕಳು ಇದ್ದಾರೆ. ಕಳೆದ ಎರಡು ವರ್ಷಗಳಿಂದ ಅವರು ಗಂಡನ ಮನೆಯಲ್ಲಿ ಇರದೆ ತವರು ಮನೆಯಲ್ಲಿ ವಾಸವಾಗಿರ್ತಾರೆ. ಗಂಡ ಕಿರುಕುಳ ಕೊಡ್ತಾ ಇದ್ದಾನೆ ಅಂತೇಳಿ ಆವಾಗವಾಗ ಅವರು ಮನೆಯವ್ರಿಗೆ ಹೇಳಿದ್ರಿಂದ ಅವರು ತವ್ರ ಮನೆಯಲ್ಲಿ ಇಟ್ಕೊಂಡಿರ್ತಾರೆ. ಸೊ ಮೊನ್ನೆ ಈ ಲಾಸ್ಟ್ ವೀಕ್ ಸಹಿತ ಸಣ್ಣ ಪುಟ್ಟ ಗಲಾಟೆ ಮಾಡಿದಾಗ ಸಹಿತ ಅವರು ಇಲ್ಲೇ ಎದ್ದು ಇರ್ತಾರೆ. ಸೊ ಇವತ್ತು ಬೆಳಗ್ಗೆ ಸುಮಾರು ಒಂದು ಎಂಟು ಮೂವತ್ತರಿಂದ ಎಂಟು ಐವತ್ತರ ಒಂದು ಅವಧಿಯಲ್ಲಿ ಆತ ಏಕಾಏಕಿ ಬಂದು ಒಂದು ಕಟ್ಟಿಗೆ ಅಂತಂದರೆ ಏನು ವುಡ್ ಒಂದು ರಿಪೀಸ್ನಿಂದ ಅವರು ತಲೆಗೆ ಹೊಡೆದು ಕೊಲೆ ಮಾಡಿದ್ದಾನೆ. ಅವಳ ಗಂಡನನ್ನು ನಾವು ಈಗಾಗಲೇ ವಿಚಾರಣೆಗೆ ತೆಗೆದುಕೊಂಡು ಮುಂದಿನ ಕ್ರಮವನ್ನು ಜರುಗಿಸ್ತಾ ಇದ್ದೀವಿ.
ಅವರು ಇಬ್ಬರು ಮಕ್ಕಳು ಸಹಿತ ಇದ್ದಾರೆ. ಅವರಿಗೆ ಏನೇನು ಕಾನೂನಿನ ಒಂದು ಸಹಾಯ ನೀಡಬೇಕು ಅದನ್ನೆಲ್ಲ ನೀಡುವ ಒಂದು ನಿಟ್ಟಿನಲ್ಲಿ ಮಕ್ಕಳಿಗೆ ಅದನ್ನು ಸಹಿತ ನಾವು ಮಾಡ್ತೀವಿ ಮತ್ತು ಹೆಚ್ಚಿನ ಒಂದು ಕ್ರಮವನ್ನು ಸಹಿತ ನಾವು ಜರುಗಿಸುವ ಎಲ್ಲ ಪ್ರಯತ್ನ ಮಾಡ್ತೀವಿ. ಯಾವುದು ಪೊಲೀಸ್ ಕ್ಯಾಂಟೀನ್ ಬಗ್ಗೆ ಕೇಳಿದ್ರಾ?
ಕ್ಯಾಂಟೀನ್ ಹೌದು.
ಇಲ್ಲ, ನಾನು ಈಗ ತಾನೇ ಬಂದಿದ್ದೇನೆ. ಮುಖ್ಯವಾಗಿ ಮುಂದಿನ ವಾರ ನಮ್ಮ ಹಿರಿಯ ಅಧಿಕಾರಿಗಳ ಒಂದು ಕಾನ್ಫರೆನ್ಸ್ ಸಹಿತ ಬೆಂಗಳೂರಿನಲ್ಲಿದೆ. ಅದಕ್ಕೆ ಒಂದು ತಯಾರಿ ಸಹಿತ ನಾವು ಮಾಡ್ತಾಯಿದ್ದೀವಿ. ಏನು ಏನು ಹಿಂದೆ ಕೆಲವೊಂದು ಹಲವಾರು ಎಸ್ ಪಿಗಳ ಇದ್ದ ಅವಧಿಯಲ್ಲಿ ಹಲವಾರು ಯೋಜನೆಗಳನ್ನು ತಂದಿರ್ತಾರೆ. ಆ ಯೋಜನೆಗಳು ಕೆಲವೊಂದು ಬಂದಾಗಿರ್ತವೆ, ಮತ್ತು ಹೊಸ ಎಸ್ ಪಿಗಳು ಬಂದಾಗ ಅವರು ಇನ್ನೊಂದು ಹೊಸದು ಮಾಡಿರ್ತಾರೆ. ಸೊ ಅದರಲ್ಲಿ ನೋಡೋಣ ಯಾವುದು ಚೆನ್ನಾಗಿದೆ, ನಿಜವಾಗ್ಲೂ ಉಪಯೋಗಕಾರಿ ಇದೆ, ಅದನ್ನು ಮುಂದುವರಿಸುವ ವ್ಯವಸ್ಥೆ ಮಾಡ್ತೀವಿ. ಮತ್ತು ಹೊಸದೇನಾದರೂ ಮಾಡೋಕ್ಕೆ ಸಾಧ್ಯ ಇದ್ದರೆ ಅದನ್ನು ಮಾಡೋಣ, ಮುಂದಿನ ದಿನಗಳಲ್ಲಿ ಮಾಡ್ತೀವಿ, ನಿಮಗೂ ಎಲ್ಲ ಮಾಹಿತಿ ಕೊಡ್ತೀವಿ. ಸೊ ನಾನು ಹೊಸೊಬ್ಬ ಇರೋದ್ರಿಂದ ಜಿಲ್ಲೆಗೆ ಸ್ವಲ್ಪ ಒಂದು ವಾರ ಹದಿನೈದು ದಿನ ಎಲ್ಲ ಕಡೆ ರೌಂಡ್ಸ್ ಮಾಡ್ತೀವಿ. ರೌಂಡ್ಸ್ ಮಾಡಿ ಯಾವ್ಯಾವ ತಾಲೂಕಿಗೆ ಯಾವ್ಯಾವ ಇದಕ್ಕೆ ಏನೇನು ಅವಶ್ಯಕತೆ ಇದೆಯೋ ಅದ್ರ ತಕ್ಕಂತೆ ಮುಂದಿನ ದಿನಗಳಲ್ಲಿ ಕೆಲಸ ಮಾಡೋಣ. ಒಟ್ಟಾರೆಯಾಗಿ ನಿಮ್ಮೆಲ್ಲ ಸಹಕಾರ ನಮ್ಮ ಇಲಾಖೆಗೆ ಬೇಕು. ನಮ್ಮ ಇಲಾಖೆ ಅಧಿಕಾರಿಗಳು ಸಹಿತ ನಿಮ್ಮ ಜೊತೆ ಸಹಕರಿಸಲಿಕ್ಕೆ ನಾನು ಹೇಳಿದ್ದೀನಿ. ಸೊ ಮುಂದಿನ ದಿನಗಳಲ್ಲಿ ಒಟ್ಟು ಒಳ್ಳೆಯ ಕೆಲಸ ಆಗಲಿಕ್ಕೆ ಎಲ್ಲರೂ ಜೊತೆ ಸೇರಿ ಒಂದು ಕೆಲಸ ಮಾಡೋಣ ಅಂತೇಳಿ ಹೇಳಲಿಕ್ಕೆ.